ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಅಲರ್ಜಿ. ಅಲರ್ಜಿ ಆಕಿರ್ತೈತೆ ಕೆಲವ್ರಿಗೆ. ಟಿಸು ಪಿಸು ಮೂಗಿನ ಗೊಣ್ಣೆ ಸೋರ್ತೈತೆ, ಇದಾಕಿರ್ತೈತೆ. ನೆಗಡಿ ನೆಗಡಿ ಒಟ್ಟ ಬಿಡೋಂಗಿಲ್ಲ ಅವ್ರಿಗೆ. ಭೀಷ್ಮ ನೆಗಡಿ ಅಂತ ಅದಕ್ಕೆ ಆಡುವ ಇದ್ರ ಭಾಷೆದೊಳಗೆ, ಆಯುರ್ವೇದಿಕ್ ಭಾಷೆದೊಳಗೆ, ಹಳೆಗನ್ನಡ ಭಾಷೆದೊಳಗೆ ಭೀಷ್ಮ ನೆಗಡಿ ಅಂತಾರೆ. ಹಂಗೆ ಅದು ನೆಗಡಿ ಇರ್ತೈತಿ ಏನು ರೀ. ಆ ನಂತರ ಅಲರ್ಜಿ ಆಕಿರ್ತೈತಿ. ಏನಾದ್ರು ಸ್ವಲ್ಪ ಇದು ಮಾಡಿದ್ರು ಅಲರ್ಜಿ ಆಗಿಬಿಡಕತ್ತದ. ಹಿಂಗೆ ಇದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನು ರೀ. ಏನಪ್ಪ ಅಂತಂದ್ರೆ ಇದಕ್ಕೆ ಏನೇನು ಬೇಕಪ್ಪ ಅಂದ್ರೆ, ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಕಪ್ ಅಂತ ತಗೊಳ್ರಿ. ಅರ್ಧ ಗ್ಲಾಸಾರು ತಗೋರಿ ಅಥವಾ ಒಂದು ಕಪ್ ತೊಗೊಂಡು, ಒಂದು ಕಪ್ಪು ಅನಾನಸ್ ಹಣ್ಣಿನ ರಸ ಏನು ರೀ. ಅದಕ್ಕೆ ಒಂದು ಚಿಟಿಕೆ, ಒಂದು ಎರಡು ಚಿಟಿಕೆ ಈ ಕಲ್ಲುಪ್ಪು, ಕಲ್ಲುಪ್ಪು ಬರ್ತೈತಲ್ಲ, ಮೂರು ಬೆಳಗ್ಗೆ ಬರ್ತದೆ, ಅದು ಒಂದು ಒಂದು ಚಿಟಿಕೆ ಅಂತಾರೆ ಅದಕ್ಕೆ. ಇದು ಎರಡು ಚಿಟಿಕೆ ಹಿಂಗೆ ತೊಗೊಂಡು ಹಾಕ್ಕೋಬೇಕು. ಹಿಂಗೆ ತೊಗೊಂಡು ಹಾಕ್ಕೊಬಿಡ್ರಿ. ಹಿಂಗೆ ಮೂರು ಬೆರಳಿದೆ, ಮೂರು ಬೆರಳು ಬರ್ತಾವಲ್ಲ, ಹಿಂಗೆ ಒಂದು ಒಂದು ಚಿಟಿಕೆ ಆಗತ್ತೆ, ಎರಡು ಚಿಟಿಕೆ ಏನು ಇದು ಸೈಂಧವ ಲವಣ ಉಪ್ಪಾದರೂ ಅಡ್ಡಿ ಇಲ್ಲ, ಕಲ್ಲುಪ್ಪಾದ್ರೂ ಅಡ್ಡಿ ಇಲ್ಲ. ಅದನ್ನು ಪುಡಿ ಮಾಡಬೇಕು ಕಲ್ಲುಪ್ಪು. ಮತ್ತು ಟೇಬಲ್ ಸಾಲ್ಟ್ ಅಂತ ಇರ್ತೈತಲ್ಲ, ಅದನ್ನು ತೊಗೋಬಾರ್ದು ದಯವಿಟ್ಟು ಏನು ರೀ. ಇದನ್ನು ಕಲ್ಲುಪ್ಪನ್ನ ಪೌಡ್ರ್ ಮಾಡಿ ಇಟ್ಕೋಬೇಕು, ಅದನ್ನು ಹಾಕ್ಕೋಬೇಕು. ಆ ನಂತರ ಕರಿಮೆಣಸಿನ ಪುಡಿ, ಕರಿಮೆಣಸು ಮೆಣಸು ಇರ್ತಾವಲ್ಲ ನೋಡಿರಿ, ಅದನ್ನು ಒಂದು ಚಿಟಿಕೆ ಹಾಕೋರಿ. ಒಂದೇ ಚಿಟಿಕೆ ಅಂದ್ರೆ ಮೂರು ಬೆರಳಿಗೆ ಎಷ್ಟು ಬರ್ತೈತೆ ಅಷ್ಟು ಒಂದು ಚಿಟಿಕೆ ಹಾಕೋರಿ. ಅದನ್ನು ಇದನ್ನು ಮಾಡಿಕೊಂಡು ಮಿಶ್ರಣ ಮಾಡಿಕೊಂಡು, ಸರಿಯಾಗಿ ಮಿಶ್ರಣ ಮಾಡಿಕೊಂಡು ಇದನ್ನು ಸೇವನೆ ಮಾಡಬೇಕು. ಯಾವಾಗ ಬೆಳಗ್ಗೆ ಖಾಲಿ ಹೊಟ್ಟೆ ಮಾಡಿ ಭಾಳ ಅದ್ಭುತವಾಗಿ ರಿಸಲ್ಟ್ ಕೊಡ್ತೈತಿ. ಉಳಿದ ಟೈಮ್ನಾಗ ಮಾಡಿದ್ರೆ ಬರ್ತೈತಿ, ರಿಸಲ್ಟ್ ಕೊಡ್ತೈತಿ. ಆದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಾಗ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ, ಹೊಟ್ಟೆ ಖಾಲಿ ಇರ್ತೈತೆ, ಅವಾಗ ಮಾಡಿರೋದು ಅದ್ಭುತವಾಗಿ ಪರಿಣಾಮ ಕೊಡ್ತೈತೆ. ಅದನ್ನು ಮಾಡಿ ಇದು ಎಷ್ಟು ದಿನ ಮಾಡ್ಬೇಕಪ್ಪ ಅಂದ್ರೆ ಹದಿನೈದು ದಿನ ಮಾಡಿರಿ.
Only fifteen days. ಹಣ್ಣು ಹಣ್ಣಿನ ಸೀಸನ್ನು, ಅದು ಅನಾನಸ್ ಹಣ್ಣಿನ ಸೀಸನ್ ಹೋಗೋ ತನಕನೂ ಮಾಡಿಬಿಟ್ರೆ ಮುಗಿದು ಹೋತಪ್ಪ. ನಿಮ್ಮ ಅಲರ್ಜಿ, ನೆಗಡಿ ಅಗದಿ ಕಂಟ್ರೋಲಿಗೆ ಬರ್ತೈತಿ, ಕಂಟ್ರೋಲಿಗೆ ಬರ್ತೈತಿ. ಒಂದು ಕಡಿಮೆನೇ ಆಗುತ್ತೆ ಏನು. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ನಿಮ್ಮನ್ನು ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.